ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ದೊಡ್ಡ ಗುಂಡಿಯಲ್ಲಿ ಮೊಸಳೆ ಪತ್ತೆ, ಜನರಲ್ಲಿ ಆತಂಕ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಮರಾವತಿಯಿಂದ ಬಿಂಜವಾಡಗಿ ಗ್ರಾಮಕ್ಕೆ ಹೋಗುವ ರಸ್ತೆಯ ಪಕ್ಕ ಬಿದ್ದಿರುವ ದೊಡ್ಡ ಗುಂಡಿಯಲ್ಲಿ ಮೊಸಳೆಯೊಂದು ವಾಸವಾಗಿದ್ದು, ಅದು ಈಗಾಗಲೇ ಎರಡು ಕುರಿಗಳನ್ನು ಬಲಿ ತೆಗೆದುಕೊಂಡಿದೆ ಎಂದು ಹೇಳಲಾಗುತ್ತಿದೆ. ಈ ಅಪಾಯಕಾರಿ ಬೃಹತ್ ಮೊಸಳೆಯಿಂದ ಇನ್ನೂ ಹೆಚ್ಚಿನ ಅನಾಹುತ ಆಗುವ ಮೊದಲೇ ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಹಿಡಿದುಕೊಂಡು ಹೋಗಬೇಕು ಎಂದು ಶ್ರೀ ಕನ್ನಡಿಗ ಎಂಬುವರು ಸಾಮಾಜಿಕ ಜಾಲತಾಣದ ಮುಖಾಂತರ ಅರಣ್ಯ ಇಲಾಖೆಯ ಅಧಿಕಾರಿಗಳಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಇಲ್ಲೋಡ್ರಲ್ಲಿ ಎಂತ ದೊಡ್ಡ ಮೊಸಳೆ ಐತಿ ಅಂದ್ರ ಅವ್ನು ಇಲ್ಲಿ ಅಮರಾವತಿಯಿಂದ ಬಿಂಜೋಡಿಗೆ ಹೋಗೋ ದಾರಿ ಒಳಗ ಒಂದು ದೊಡ್ಡ ತೆಗ್ಗ ಐತ್ರಿ. ಗರ್ಸಿನ ತೆಗ್ಗ ತೆಗ್ದಾರ. ಇದ್ರೊಳಗ ಇಂತ ದೊಡ್ಡ ಮೊಸಳೆ ಐತಿ. ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ ದಾರ ಯಾರಾದ್ರೂ ನೋಡ್ರಿ, ಸ್ವಲ್ಪ ಇದ್ರ ಕಡೆ ಗಮನ ಹರಿಸ್ರಿ, ಹಿಡ್ಕೊಂಡ್ ಹೋಗೋ ವ್ಯವಸ್ಥೆ ಮಾಡ್ರಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಈಗಾಗಲೇ ಎರಡು ಕುರಿ ಅಂತೂ ಬಲಿ ಆಗ್ಯಾವು. ಗೊತ್ತಿಲ್ಲನ ಜನರು ತೆಗ್ಗಿ ಒಳಗ ನೀರ್ ತುಂಬ್ಕೊಳಕಂತ ಹೋಗಿರ್ತಾರ್ರಿ. ಮತ್ತ ಅವ್ರಿಗೂ ತೊಂದರೆ ಆಗಕ್ಕೂ ಮೊದಲ ಇದನ್ನ ಸ್ವಲ್ಪ ಹಿಡ್ಕೊಂಡ್ ಹೋಗೋ ವ್ಯವಸ್ಥೆ ಮಾಡ್ರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.